ನಾನು ಕೊನೆ ಇಂಟರ್ನಲ್ಸ್ ಅಂತ ಪಟಾಪಟ್ ಅಂತ ರೆಡಿಯಾಗಿ ನಾನು ಬಸ್ ಹತ್ತಿ ಸೀದಾ ಕಾಲೇಜಿಗೆ ಬಂದೆ. ಇವತ್ತು ಇಂಟರ್ನಲ್ಸ್ ಅಲ್ದೇನೆ ಫೋಟೋಶೂಟ್ ಕೂಡ ಇತ್ತು ನಮ್ಮ ಕಾಲೇಜಲ್ಲಿ. ಫೋಟೋಶೂಟ್ಗೆ ಜುಣ್ಕ ಜುಣ್ಕ ಅಂತ ಹೋಯ್ತಾ ಇರೋದು ನೋಡು ಊರಿಗೆ ಮುಂಚೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಪಕ್ಕದಲ್ಲೇ ನನ್ನ ಸೀನಿಯರ್ ಕಮ್ ತಂಗಿಯವ ಜೊತೆಗೆ ಬಂದರು. ಇಲ್ಲಿ ನೋಡಿ, ಎಲ್ಲ ಇಂಟರ್ನ್ಸು ಕೂಡ ಬಂದು ಆರಾಮಾಗಿ ಕೂತ್ಕೊಂಡಿದ್ರು. ಹಾಗೆ ಸ್ವಲ್ಪ ಬೈಕೋತಾ ಇದ್ರು. ಇದ್ರ ಮಧ್ಯೆ ನಮ್ಮ ಫೋಟೋಶೂಟ್ ಕೂಡ ಆಯಿತು. ಅದೇನೋ "Memories bring back, memories bring back", ಈ ಸಾಂಗ್ನ ಇದಕ್ಕೆ ಯಾವಾಗನ ಹಾಕ್ಬೇಕಷ್ಟೆ. ನಮ್ಮ ಕೊನೆ ದಿನಗಳು ಅಂದರೆ ಕಾಲೇಜ್ ಬರೋ ಕೊನೆ ದಿನಗಳನ್ನ ಹೆಂಗಾದ್ರೂ ಚೆರಿಶ್ ಮಾಡಬೇಕು ಅಂತ ವೀಡಿಯೋ ಮಾಡೋಣ ಅಂತ ಹೋದ್ವಿ. ಆ ಬಿಸಿಲಲ್ಲಿ ಆ ಹ್ಞೂ ಈ ಅಂದ್ಕೊಂಡು ಫೈನಲಿ ವಿಡಿಯೋ ಮಾಡಿದ್ವಿ. ಆ ವಿಡಿಯೋನ ಯಾವಾಗ ಎಲ್ಲಿ ಪೋಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ವೀಡಿಯೋ ಅಂತೂ ಕಂಪ್ಲೀಟಾಗಿ ಮಾಡಿದ್ವಿ. ನಮಗೆ ಇಂಟರ್ನಲ್ಸ್ ಇದ್ದರೆ ಇಂಟರ್ನಲ್ಸ್ ಚಿಂತೆ ಇಲ್ಲ. ಕರೆಕ್ಟಾಗಿ ಊಟದ ಟೈಮ್ಗೆ ಊಟಕ್ಕೆ ಬಂದ್ವಿ. ಸ್ವಾತಿ ಸ್ವಲ್ಪ ಬುದ್ಧಿ ಮಾತು ಬೇರೆ ಹೇಳ್ತಾ ಇದ್ಲು.
ಎಲ್ಲ ಬೇಡ ಕಣಲ್ಲ, ಅವ್ನು ಖರಾಬಾಗೆಲ್ಲ ಹಾಕ್ಬೇಡ. ಸುಮ್ಮನೆ ಆಡ್ಕೋತಾರೆ ಎಲ್ಲ, ಸುಮ್ಮನೆ ಆಡ್ಕೋತಾರೆ ಎಲ್ಲ.
ಇಂಟರ್ನಲ್ಸ್ ಚಕ ಚಕ ಅಂತ ಬರೆದು ಮನೆಗೆ ಹೊರಟೆ. ಇಲ್ಲಿ ನೋಡಿ, ಅಕ್ಸ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಬೇರೆ ಬಂದ್ಲು. ಜೊತೆಲೆ KM ದೊಡ್ಡಿಯಿಂದ ನಮ್ಮ ಮಾವ ಕೂಡ ನನ್ನ ಜೊತೆಗೆ ಬಂದರು ರಾಮನಗರಕ್ಕೆ. ನಾನು ನಮ್ಮ ಮಾವನ್ ಕರ್ಕೊಂಡು ಸೀದಾ ಮನೆಗೆ ಬಂದೆ. ಸದ್ಯಕ್ಕೆ ಇವತ್ತಿಗಿಷ್ಟೇ.